ಆಗ್ನೇಯ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಪಕ್ಷದಿಂದ ಸ್ಪರ್ಧೆ ಡಾಕ್ಟರ್ ಮಾಲೂರು ನಾಗರಾಜ್. ಬಿಹಾರದಲ್ಲಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ಆಡಳಿತಕ್ಕೆ ಯಾವುದೇ ರೀತಿಯ ಜನವಿರೋಧವಿಲ್ಲ. ಕಳೆದ ಅನೇಕ ವರ್ಷಗಳಿಂದ ನಿತೀಶ್ ಕುಮಾರ್ ಉತ್ತಮ ಜನಪರ ಆಡಳಿತ ನಡೆಸಿದ್ದಾರೆ. ರಾಜ್ಯದಲ್ಲೂ ಜೆಡಿಯು ಪಕ್ಷವನ್ನು ಬಲಪಡಿಸೋಣ ಎಂದು ಜೆಡಿಯು ರಾಜ್ಯಾಧ್ಯಕ್ಷ ಮಹಿಮಾ ಪಟೇಲ್ ತಿಳಿಸಿದರು. ಬೆಂಗಳೂರಿಗೆ ಜೆಡಿಯು ಪಕ್ಷದ ಬಿಹಾರದ ಮಹಾಪ್ರಧಾನ ಕಾರ್ಯದರ್ಶಿ ರಾಜ್ಯ ಉಸ್ತುವಾರಿ ಮನೀಶ್ ವರ್ಮಾ ಅವರ ರಾಜ್ಯ ಭೇಟಿಯನ್ನು ಸ್ವಾಗತಿಸಿ ಪಕ್ಷದ ಕಚೇರಿಯಲ್ಲಿ ನಡೆದ ಸಭೆ ಉದ್ದೇಶಿಸಿ ಮಾತನಾಡಿದ ಅವರು, ಮನೀಶ್ ಕುಮಾರ್ ವರ್ಮಾ ಅವರು ನಿತೀಶ್ ಕುಮಾರ್ ಅವರಿಗೆ ಅತ್ಯಂತ ಹತ್ತಿರವಾಗಿದ್ದು, ರಾಜ್ಯ ಉಸ್ತುವಾರಿ ಪಕ್ಷವನ್ನು ಕಟ್ಟಿ ಬೆಳೆಸುವ ಬಗ್ಗೆ ಮಾರ್ಗದರ್ಶನ ನೀಡಲಿದ್ದಾರೆ. ನಿವೃತ್ತ ಐಎಎಸ್ ಅಧಿಕಾರಿಯಾಗಿರುವ ಅವರು ಇಡೀ ಬಿಹಾರದ ಸ್ಥಿತಿಗತಿ ಕುರಿತು ಮಾಹಿತಿ ಹೊಂದಿದ್ದಾರೆ. ರಾಜ್ಯದಲ್ಲಿ ಪ್ರಸ್ತುತ ಸರ್ಕಾರದಲ್ಲಿ ಭ್ರಷ್ಟಾಚಾರ ಮನೆ ಮಾಡಿದೆ. ಭ್ರಷ್ಟಾಚಾರ ಮುಕ್ತ ಬಿಹಾರ ಮಾದರಿಯಲ್ಲಿ ಆಡಳಿತವನ್ನು ಜಾರಿ ತರಲು ಪಕ್ಷವನ್ನು ಸಂಘಟಿಸಬೇಕಾಗಿದೆ ಎಂದು ತಿಳಿಸಿದರು. ರಾಜ್ಯ ಉಸ್ತುವಾರಿ ಮನೀಶ್ ಕುಮಾರ್ ವರ್ಮಾ ಮಾತನಾಡಿ, ಸದ್ಯದಲ್ಲೇ ಬಿಹಾರ ಚುನಾವಣೆ ಬರಲಿದೆ. ಹಿಂದಿನ ವರ್ಷದ ಜುಲೈ 7ರಂದು ನಾನು ಪಕ್ಷ ಸೇರ್ಪಡೆಗೊಂಡಿದ್ದೆ. ಒರಿಸ್ಸಾ ಕೇಡರ್ ಅಧಿಕಾರಿಯಾಗಿದ್ದೆ. ಬಳಿಕ ಬಿಹಾರದಲ್ಲಿ 20 ವರ್ಷಗಳ ಕಾಲ ಐಎಎಸ್ ಅಧಿಕಾರಿಯಾಗಿ ಕೆಲಸ ಮಾಡಿದ್ದೇನೆ. ನಿತೀಶ್ ಕುಮಾರ್ ಅವರಲ್ಲಿ ನಿಜವಾದ ಸಮಾಜವಾದವನ್ನು ಕಾಣಬಹುದಾಗಿದೆ. ರಾಮ ಮನೋಹರ್ ಲೋಹಿಯಾ, ಜಯಪ್ರಕಾಶ್ ನಾರಾಯಣ, ಕರ್ಪೂರಿ ಠಾಕೂರ್, ಅಂಬೇಡ್ಕರ್ ಅವರ ಸಿದ್ಧಾಂತವನ್ನು ನಿತೀಶ್ ಕುಮಾರ್ ಅವರಲ್ಲಿ ಕಾಣಬಹುದಾಗಿದೆ. ನಿತೀಶ್ ಕುಮಾರ್ ಅವರು ಬಿಹಾರ್ ರಾಜ್ಯವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತಿದ್ದಾರೆ. ಬಿಹಾರದ ಲಖನೌ ವಶಿಷ್ಠ ಮಂಡಲ್ ಅಜಯ್ ಗಂಗರಾಜು, ರಾಜ್ಯ ರೈತ ವಿಭಾಗದ ರಾಜ್ಯಾಧ್ಯಕ್ಷ ಡಿಕೆ ಶ್ರೀನಿವಾಸ್, ಮಹಿಳಾ ಘಟಕದ ಅಧ್ಯಕ್ಷೆ ಕಲಾವತಿ, ರಾಜ್ಯ ಕಾರ್ಯದರ್ಶಿ ರಂಗನಾಥ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಿ, ರಾಜ್ಯ ಕಾರ್ಯದರ್ಶಿ ಕ್ರಾಂತಿ ಕಿಡಿಗೌಡ, ಪ್ರಭು ಡಿಜೆ, ಶ್ರೀಶೈಲಗೌಡ ಹುಬ್ಬಳ್ಳಿ, ಶಾಂತಕುಮಾರಿ, ಶಕುಂತಲಾ ಶೆಟ್ಟಿ, ಶಂಕರ್ ಶೆಟ್ಟಿ ಮತ್ತಿತರರು ಭಾಗವಹಿಸಿದ್ದರು.
ಕರ್ನಾಟಕದಲ್ಲಿ ರಾಜಕೀಯ ವಲಯದಲ್ಲಿ ಒಂದು ದೊಡ್ಡ ಜನರ ಪರವಾಗಿ ಆಲೋಚನೆ ಮಾಡುವಂತ ಒಂದು ಶಕ್ತಿ ಬೇಕಾಗಿದೆ, ಒಂದು ಪಕ್ಷ ಬೇಕಾಗಿದೆ. ಈಗ ಉಳಿದ ಯಾವುದೇ ಪಕ್ಷಗಳು ಏನಿದಾವೆ ಅವುಗಳ ಬಗ್ಗೆ ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗಲ್ಲ. ನಾವು ಮಾತ್ರ ಸಂಯುಕ್ತ ಜನತಾದಳದ ವತಿಯಿಂದ ಕರ್ನಾಟಕ ರಾಜ್ಯದ ಎಲ್ಲ ವರ್ಗಗಳು, ಎಲ್ಲ ಜಾತಿಗಳು, ಎಲ್ಲ ಥರದ ಜನರನ್ನು ಒಟ್ಟಿಗೆ ತಗೊಂಡು ಒಂದು ಕರ್ನಾಟಕವನ್ನ ಸಮೃದ್ಧ ರಾಜ್ಯವನ್ನಾಗಿ ಕಟ್ಟೋದಕ್ಕೆ ಅಂತಂದೇಳಿ ನಾವೇನು ಚಿಂತನೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಮಗೆ ಕೇಂದ್ರದಿಂದ ನಿತೀಶ್ ಕುಮಾರ್ ಅವರು ನಮ್ಮ ಕರ್ನಾಟಕ ರಾಜ್ಯದ ಉಸ್ತುವಾರಿ ಆಗಿರುವಂಥ ಮನೀಶ್ ಕುಮಾರ್ ವರ್ಮಾರವರು ಅವರು ಕೂಡ ಸಂಪೂರ್ಣ ನಮಗೆ ಬೆಂಬಲವನ್ನು ಕೊಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಸಂಯುಕ್ತ ಜನತಾದಳ ಒಂದು ಪ್ರಬಲವಾದ ಜನರ ಪರವಾದಂಥ ಒಂದು ಪಕ್ಷ ಆಗಿ 2028ರ ಚುನಾವಣೆಯಲ್ಲಿ ಒಂದು ಪ್ರಬಲ ಶಕ್ತಿಯಾಗಿ ಜನರ ಪರವಾಗಿ ಕೆಲಸ ಮಾಡುವಂಥ ಒಂದು ಪಕ್ಷ ಆಗಿ ಬೆಳೆಸೋದಕ್ಕೆ ಅಂತಂದೇಳಿ ನಮ್ಮ ಸಂಯುಕ್ತ ಜನತಾದಳ ಕುಟುಂಬ ಅಂತ ನಾವು ಕರಿತೀವಿ. ಪಕ್ಷ ಅನ್ನೋದಕ್ಕಿಂತ ಸಂಯುಕ್ತ ಜನತಾದಳ ಕುಟುಂಬ ಅಂತ. ನಮ್ಮ ಆಲೋಚನೆ ಜೊತೆಗೆ ನಮ್ಮ ಸಿದ್ಧಾಂತದ ಜೊತೆಗೆ ಹೊಂದ್ಕೊಳ್ಳೋ ಅಂತ ಬೇರೆ ಬೇರೆ ಪಕ್ಷಗಳನ್ನು ಕೂಡ, ಈಗ ಆಮ್ ಆದ್ಮಿ ಪಾರ್ಟಿಯವರು ನಮ್ಮನ್ನು ಸಂಪರ್ಕ ಮಾಡ್ತಿದ್ದಾರೆ, KRS ಪಕ್ಷದವರು ಸಂಪರ್ಕ ಮಾಡ್ತಿದ್ದಾರೆ. ಮೊದಲಿಂದನೂ ನಾವು JDS ಜೊತೆಗೆ ಇದ್ದಂಥವರು, ಅವ್ರನ್ನು ಕೂಡ ಮಾತಾಡಿಸ್ತೀವಿ. ಎಲ್ಲ ನಮ್ಮ ನಮ್ಮ ಆಲೋಚನೆಗಳಿಗೆ ಜನರ ಪರವಾಗಿ ಯೋಚನೆ ಮಾಡೋಂಥ ಎಲ್ಲ ಪಕ್ಷಗಳನ್ನು ಕೂಡ ನಮಗೆ ಬೆಂಬಲ ಕೊಡೋದಕ್ಕೆ BJP ಕಾಂಗ್ರೆಸ್ನವ್ರು ಬೆಂಬಲ ಕೊಟ್ಟರೆ ನಾವೇನು ಬೇಡ ಅನ್ನಲ್ಲ. ಈ ಸಾರಿ ಈ ನಮ್ಮ ಚುನಾವಣೆ ಈಗ 2026 ಜೂನ್ನಲ್ಲಿ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ಏನು ಬರ್ತಿದೆ, ಅದಕ್ಕೆ ನಾಗರಾಜ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದೀವಿ. ಮತ್ತೆ ಉಳಿದ ಇನ್ನೂ ಬೇರೆ ಬೇರೆ ಭಾಗಗಳಲ್ಲಿ MLC election ಏನು ಬರ್ತಿದೆ, ಅದಕ್ಕೆ ನಾವು ಅಭ್ಯರ್ಥಿಗಳನ್ನ ಹಾಕೊಂಡು ಈ ಕರ್ನಾಟಕ ರಾಜ್ಯದಾದ್ಯಂತ ಪಕ್ಷವನ್ನು ಬೆಳೆಸ್ತೀವಿ. ಬೆಳೆಸಿ ಮುಂದಿನ ದಿನಗಳಲ್ಲಿ ಸರ್ವೇ ಜನ ಸುಖಿನೋ ಭವಂತು ಅಂತ ಏನ್ ಹೇಳ್ತಾರೆ, ಸಕಲ ಜೀವಾತ್ಮರಿಗೆ ಲೇಸಾಗಲಿ ಅಂತಂದೇನು ಹೇಳ್ತಾರೆ, ಆ ಥರದ ಒಂದು ವ್ಯವಸ್ಥೆಯನ್ನು ಕಟ್ಟೋದಕ್ಕೆ ನಾವು ಬದ್ಧರಾಗಿದ್ದೇವೆ.
मैं जनता दल यूनाइटेड का राष्ट्रीय महासचिव हूं और कर्नाटक का प्रभारी हूं। इस नाते मैं प्रभारी होने के नाते आया हूं और अपने जितना भी साथी हैं, जनता दल परिवार के सदस्य हैं, सबसे मिल करके कैसे यहां पर पार्टी मजबूत हो, कैसे पार्टी आगे बढ़े, उसके संगठन को कैसे धारदार बनाया जाए, इसके लिए हम लोग काम कर रहे हैं। आज की मीटिंग हम सभी साथ मिल करके आगे कैसे काम करें, इसकी स्ट्रेटजी बनाने के लिए थी, सबसे बात करने के लिए थी। तो इस पे बात हुई। हमारे यहाँ के कर्नाटक के जो प्रेसिडेंट है महिमा पटेल जी, तो लगातार पार्टी के लिए काम कर रहे हैं और काफी मजबूती के साथ काम कर रहे हैं, जमीन पे काम कर रहे हैं, लोगों के साथ जुड़ करके काम कर रहे हैं। मुझे लगता है कि इनके नेतृत्व में पार्टी मजबूत होगी और आगे जो भी चुनाव होंगे उसमें हम मजबूती के साथ लड़ेंगे। हमारे जो यहाँ पर हैं नागराज जी, ये बहुत काफी एक्टिव लोग और इन्होंने काफी काम किया है।
ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ನಿವೃತ್ತ IAS ಅಧಿಕಾರಿಗಳು, ಮುಖ್ಯಮಂತ್ರಿಗಳ, ಅಂದ್ರೆ ಬಿಹಾರದ ಮುಖ್ಯಮಂತ್ರಿಗಳಾದಂತ ನಮ್ಮೆಲ್ಲರ ನೆಚ್ಚಿನ ನಾಯಕ, ರಾಷ್ಟ್ರೀಯ ನಾಯಕರಾದಂತ ಶ್ರೀಯುತ ನಿತೀಶ್ ಕುಮಾರ್ ಅವರ ಆಪ್ತರು ಆಗಿರ್ತಕ್ಕಂಥ, ಜೊತೆಗೆ ಕರ್ನಾಟಕದ ಉಸ್ತುವಾರಿಗಳು ಆಗಿರ್ತಕ್ಕಂಥ ಶ್ರೀಯುತ ಮನೀಶ್ ಕುಮಾರ್ ವರ್ಮಾ ಸರ್ ಇವತ್ತು ಕರ್ನಾಟಕಕ್ಕೆ ಬಂದು ನಮ್ಗೆಲ್ಲ ಶಕ್ತಿಯನ್ನು ನೀಡಿದ್ದಾರೆ, ಒಂದು ಪವರ್ ಅನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಾವು ಕರ್ನಾಟಕದಲ್ಲಿ ಜೆಡಿಯು ಪಕ್ಷವನ್ನ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಪ್ರಬಲವಾಗಿ ನಾವು ಪಕ್ಷವನ್ನ ಬೆಳೆಸ್ತೀವಿ, ಮತ್ತೆ ಬೂತ್ ಮಟ್ಟದಲ್ಲಿ ಪಕ್ಷವನ್ನ ಬೆಳೆಸೋದಕ್ಕೆ ನಾವೆಲ್ಲ ಪ್ರಯತ್ನ ಪಡ್ತೀವಿ, ಮತ್ತೆ ನಮ್ದೆಲ್ಲ ಸಪೋರ್ಟ್ ಇರುತ್ತೆ, ಕೇಂದ್ರದಿಂದ ಸಪೋರ್ಟ್ ಇರುತ್ತೆ ಅಂತೇಳಿ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಈ ಮುಂಬರುವ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಅಭ್ಯರ್ಥಿ ಈ ಸರಿ ನಾವು ಗೆಲ್ಸ್ಕೊಂಡು ಬಂದೇ ಬರ್ತೀವಿ ಅಂತೇಳಿ ಹೇಳೋದ್ರ ಮುಖಾಂತರ ನಮ್ಮೆಲ್ಲ ಒಂದು ಈ ಜೆಡಿ ಕುಟುಂಬಕ್ಕೆ ಮತ್ತೆ ನಮ್ಮ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ ಮತ್ತೆ ಮತದಾರರಿಗೆ ಒಂದು ಶಕ್ತಿಯನ್ನ ತುಂಬಿದ್ದಾರೆ. ಅವ್ರಿಗೆ ನಾವು ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳೋ ಜೊತೆಗೆ ಈ ದಿನ ಈಗಾಗಲೇ ನಾವು ಆಗ್ಲೇ ಸಾಹೇಬ್ರು ಹೇಳಿದ್ದಾರೆ, ಡಿಸ್ಕಷನ್ ಮಾಡ್ತಿದ್ದಾರೆ, ಮಹಿಮಾ ಸರ್ ಜೊತೆ ಡಿಸ್ಕಷನ್ ಮಾಡಿದ್ದಾರೆ, ನಮ್ಮ ರಾಜ್ಯಾಧ್ಯಕ್ಷರಂತ ಮಹಿಮಾ ಸರ್ ಜೊತೆ ಡಿಸ್ಕಷನ್ ಮಾಡಿದರೆ. ಇವತ್ತು ನಾವು ಸಾಧ್ಯ ಆದ್ರೆ ನಮ್ಮ ರಾಷ್ಟ್ರೀಯ ಮುತ್ಸದ್ದಿ ನಾಯಕರು ಮತ್ತೆ ಹಿರಿಯ ನಾಯಕರಾದಂಥ ದೇವೇಗೌಡರು ಸಹ ಇವತ್ತು ನಾವು ಭೇಟಿ ಮಾಡಕ್ಕೆ ಒಂದು ಅವಕಾಶ ಇದೆ. ಅವರೇನೋ ಫ್ರೀ ಇದ್ರೆ ಇವತ್ತು ಎಲ್ಲರೂ ಒಂದು ಡಿಸಿಷನ್ ತಗೊಂಡು ಇವತ್ತು ಹೋಗಿ ಭೇಟಿ ಮಾಡಲಿ. ಅವ್ರನ್ನೂ ಸಹ ಮುಂದಿನಲ್ಲಿ ಸಂಪರ್ಕಕ್ಕೆ ನಮ್ಮ ಒಂದು ಪಕ್ಷದ ಒಂದು ಸಂಬಂಧಗಳು ಜೊತೆಯಾಗಿ ಚೆನ್ನಾಗಿ ಆಗ್ಲಿ ಅನ್ನೋ ರೀತಿಯಲ್ಲಿ ನಾವೆಲ್ಲ ಮುಂದಿನ ದಿನಗಳಲ್ಲಿ ಜನತೆಗೆ ಮುಂದಕ್ಕೆ ಹೋಗ್ತಿದೀವಿ. ಇದ್ರ ಜೊತೆಗೆ ಇನ್ನ ಮತ್ತೆ ವಶಿಷ್ಠ ಮಂಡಲ್ ಅವರು ಬಂದಿದ್ದಾರೆ ಬಿಹಾರದಿಂದ, ಮತ್ತೆ ಅಜಯ್ ಅವರು ಬಂದಿದ್ದಾರೆ. ಇವರೆಲ್ಲ ಬಂದು ಇವತ್ತು ನಮ್ಗೆ ನಮ್ಮ ಒಂದು ಜೆಡಿಯು ಪಕ್ಷಕ್ಕೆ, ಜೆಡಿಯು ಕುಟುಂಬಕ್ಕೆ ಮತ್ತೆ ಜೆಡಿಯು ಕಾರ್ಯಕರ್ತರಿಗೆ ಹೊಸ ಹುರುಪನ್ನ ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ನಮ್ಮ ಮಹಿಮಾ ಪಟೇಲ್ ಅವರವರು ಏನು ಒಂದು ಸರ್ವೋದಯ ಅಂತ ಒಂದು ಕಾನ್ಸೆಪ್ಟ್ ಏನಿದೆ, ಶಿಕ್ಷಣ, ಉತ್ತಮ ಶಿಕ್ಷಣ, ಉತ್ತಮ ಆರೋಗ್ಯ. ಈಗಾಗಲೇ ಬಿಹಾರದಲ್ಲಿ ಹೇಳ್ತಾ ಇದ್ದಾರೆ 20% ಆಫ್ the ಎಬೋಗಿನ ಹೆಚ್ಚಾಗಿ ಬರೀ ನಾವು ಶಿಕ್ಷಣಕ್ಕೆ ಒತ್ತು ಕೊಡ್ತೀವಿ ಮತ್ತೆ ಆರೋಗ್ಯಕ್ಕೆ ಒತ್ತು ಕೊಡ್ತೀವಿ ಅಂತೇಳಿ. ಅದೇ ಒಂದು ಮಾದರಿನ ನಾವು ಸಹ ಬಿಹಾರ ಮಾದರಿನ ನಾವು ಇಲ್ಲಿ ಕರ್ನಾಟಕದಲ್ಲೂ ಸಹ ನಮ್ಮ ಸರ್ಕಾರ ಮುಂದಿನ ದಿನಗಳಲ್ಲಿ ಬಂದ್ರೆ ನಾವು ಉಚಿತವಾಗಿ ಕೇವಲ ಶಿಕ್ಷಣ ಮತ್ತೆ ಆರೋಗ್ಯವನ್ನು ಬಿಟ್ಟು ಬೇರೆ ಏನು ಕೊಡೋದಿಲ್ಲ. ಆ ಶಿಕ್ಷಣ ಮತ್ತೆ ಆರೋಗ್ಯವನ್ನು ಪ್ರತಿಯೊಬ್ಬ ಬಡ ಮತ್ತೆ ಸಾಮಾನ್ಯ ವರ್ಗದವರಿಗೆ ಉಚಿತವಾಗಿ ಸಿಗೋದಕ್ಕೆ ನಮ್ಮ ಪಕ್ಷ ದುಡಿತೆ.